ಇಲ್ಲ, RSS ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ Hindu ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ.
ರಾಜ್ಯ ರಾಜಕೀಯದಲ್ಲಿ ಸಿಎಂ ಕುರ್ಚಿಗಾಗಿ ಕಚ್ಚಾಟ ಅನ್ನೋ ವಿಷಯದಲ್ಲಿ ಒಂದಷ್ಟು ಬೆಳವಣಿಗೆ ಆಯಿತು. ಈಗ ಆ ವಿಚಾರ ಸ್ವಲ್ಪ ಕೂಲ್ ಆಗಿದೆ ಅಂತ ಹೇಳಬಹುದು. ತೆರೆಮರೆಯಲ್ಲಿ ಒಂದಷ್ಟು ಪ್ರಯತ್ನಗಳಾಗ್ತಾ ಇದ್ರೂ ಅಷ್ಟೊಂದು ಸುದ್ದಿ ಆಗ್ತಾ ಇಲ್ಲ. ಈಗ ಸದ್ಯಕ್ಕೆ ಸುದ್ದಿ ಆಗ್ತಾ ಇರೋ ವಿಚಾರ ಏನಂತಂದ್ರೆ, DK Shivakumar ಅವರ ವರ್ತನೆ, ಅವರ ಮಾತು, ನಡೆ, ನುಡಿ ಇವೆಲ್ಲವೂ ಕೂಡ ಒಂದಷ್ಟು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿರೋದೇ ಹೆಚ್ಚು ಸುದ್ದಿ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷವನ್ನ ಈ ಸಲ ಗೆಲ್ಸೋದಕ್ಕೆ ಮುಖ್ಯ ಕಾರಣರಾಗಿದ್ದವರಲ್ಲಿ DK Shivakumar ಕೂಡ ಒಬ್ರು. ಮುಖ್ಯಮಂತ್ರಿಯಾಗೋ ಕನಸನ್ನ ಕಂಡಿದ್ರು, ಆದ್ರೆ ಅದಾಗ್ಲಿಲ್ಲ. ಅಧಿಕಾರ ಹಂಚಿಕೆಯ ದಾಳವನ್ನ ಉರುಳಿಸಿದ್ರು ನಂತರ, ಆದ್ರೂ ಕೂಡ ಆ ಚಾನ್ಸ್ ಅವ್ರಿಗೆ ಸಿಗ್ಲಿಲ್ಲ. ಸಿಎಂ ಹುದ್ದೆಗೇರೋ ಅವಕಾಶಗಳಿದ್ರೂ ಕೂಡ ಸ್ವಯಂಕೃತ ಅಪರಾಧಗಳು ಪಕ್ಷದಲ್ಲಿಯೇ ಒಂದಷ್ಟು ನಿಷ್ಠುರಕ್ಕೆ ಎಡೆ ಮಾಡಿಕೊಡ್ತಾ ಇದ್ದಾರಾ ಅಂತಾನು ಇಲ್ಲಿ ಅನ್ನಿಸ್ತಾ ಇದೆ. ಇತ್ತೀಚೆಗೆ ನಿಮಗೆ ಗೊತ್ತೇ ಇದೆ, RSS ಗೀತೆಯನ್ನ ಒಂದು ಲೈನ್ ಹಾಡಿದ್ರು ಸದನದಲ್ಲಿ. ಕಾಂಗ್ರೆಸ್ನಲ್ಲೇ ಇದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಪಕ್ಷದ ಮುಖಂಡರ ವಿರೋಧಕ್ಕೆ ಮಣದ ಮೇಲೆ DK Shivakumar ಕ್ಷಮೆ ಕೂಡ ಕೇಳಿದ್ರು. ಈ ವಿಚಾರವನ್ನ ಇಲ್ಲಿಗೆ ಬಿಡಬೇಕು ಅಂತ ರಿಕ್ವೆಸ್ಟ್ ಕೂಡ ಮಾಡಿಕೊಂಡ್ರು. ಆದರೆ ಪಕ್ಷಕ್ಕೆ ಇದೊಂದು ರೀತಿಯಲ್ಲಿ ಮುಜುಗರವನ್ನ ಉಂಟು ಮಾಡ್ತಾ ಇದೆ ಅಂತಾನೆ ಕೆಲವರು ಇದನ್ನ ಬಿಂಬಿಸ್ತಾ ಇದ್ದಾರೆ. ಈ ಹಿಂದೆ ಕೂಡ ಅವರು ಈ ಥರ ಪಕ್ಷಕ್ಕೆ ಇರುಸು ಮುರುಸು ಆಗೋದನ್ನ ಮಾಡಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಉದಾಹರಣೆಗಳು ಕೂಡ ಇದೆ. DK Shivakumar ಅನ್ನೋ ಹೆಸರು ಕೇಳಿದ್ರೆ ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದ ಸಾಕಷ್ಟು ರಾಜಕೀಯದ ಆಗು ಹೋಗುಗಳ ಬಗ್ಗೆ ಅರಿವು ಹಾಗೆ ಆಸಕ್ತಿಯನ್ನ ಹೊಂದಿರೋ ಪತ್ರಕರ್ತರ, ಶಿವಕುಮಾರ್ ವಿರೋಧಿಗಳ, ಶಿವಕುಮಾರ್ ಅಭಿಮಾನಿಗಳ ಕಿವಿ ನೆಟ್ಟಗಾಗುತ್ತೆ. ಅದೇನೇ ಸಮಸ್ಯೆಗಳೇ ಇರಲಿ ಅದಕ್ಕೆ ಸಡ್ಡು ಹೊಡೆದು ಟ್ರಬಲ್ ಶೂಟರ್ ಅಂತ ಅನ್ನಿಸ್ಕೊಂಡಿದ್ದಾರೆ. ಕನಕಪುರದ ಬಂಡೆ ಅನ್ನೋ ಹೆಸರು ಕೂಡ ಇದೆ. ಎಲ್ಲಾ ಸಂದರ್ಭಗಳಲ್ಲೂ ಕೂಡ ಹೈಕಮಾಂಡ್ ಸಾಕಷ್ಟು ಜವಾಬ್ದಾರಿ ಕೊಟ್ಟಾಗ ಅದನ್ನ ಸೂಕ್ತವಾಗಿ ನಿಭಾಯಿಸಿದ್ದಾರೆ. ಹೀಗಾಗಿ DK Shivakumar ಮುಖ್ಯಮಂತ್ರಿ ಆಗಬೇಕು ಅಂತ ಅವರ ಹಿತೈಷಿಗಳು ಈಗಲೂ ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇತ್ತೀಚಿನ ಅವರ ನಡೆನುಡಿಯಿಂದ ಪಕ್ಷದಲ್ಲೇ ಅವರ ವಿರುದ್ಧ ಅನೇಕರು ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಈ ಕಾರಣದಿಂದ ಮುಖ್ಯಮಂತ್ರಿ ಗಾದಿಯ ಆಸೆಗೆ ಪಕ್ಷದಲ್ಲೇ ತಣ್ಣೀರೆರಚುವಂತ ಹೇಳಿಕೆಗಳು ಕೂಡ ಕೇಳ್ಬರ್ತಾ ಇದೆ. RSS ಬಗ್ಗೆ ಉಪಮುಖ್ಯಮಂತ್ರಿ DK Shivakumar ಹೇಳಿಕೆಯನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೆಲವರು ಟೀಕೆ ಮಾಡಿದ್ರು. BK Hariprasad ಅವರು ನೇರವಾಗಿ ಖಂಡಿಸಿದ್ರು. ಪ್ರಿಯಾಂಕ್ ಖರ್ಗೆ, ಸಚಿವ ರಾಜಣ್ಣ ಅವರು ಕೂಡ ಪರೋಕ್ಷವಾಗಿ ವಿರೋಧ ವ್ಯಕ್ತಪಡಿಸಿದ್ರು. ಇದ್ರ ಬಗ್ಗೆ ಹರಿಪ್ರಸಾದ್ ಏನಂದಿದ್ರು? DK Shivakumar KPCC ಅಧ್ಯಕ್ಷರಾಗಿ RSS ಸಂಘದ ಗೀತೆ ಹಾಡಿದ್ದು ತಪ್ಪು, ಕ್ಷಮೆ ಕೇಳಬೇಕು ಅಂತ ಹೇಳಿದ್ರು. ಇನ್ನು ರಾಜಣ್ಣ RSS ಗೀತೆ ಹಾಡಬಹುದು, ಖಾಸಗಿ ಕಾರ್ಯಕ್ರಮದಲ್ಲಿ ಬಿಜೆಪಿ ನಾಯಕ Amit Shah ಜೊತೆಗೆ ವೇದಿಕೆ ಹಂಚ್ಕೊಳ್ಬಹುದು, ಏನ್ ಬೇಕಾದ್ರೂ ಮಾಡಬಹುದು, ನಾವೇನು ಮಾತಾಡೋ ಹಾಗಿಲ್ಲ ಅಂತ ಹೇಳಿದ್ರು.
ಇನ್ನು ಪ್ರಯಾಗ್ರಾಜ್ನ ಗಂಗೆಯಲ್ಲಿ ಸ್ನಾನ ಮಾಡಿದ್ದ ಮಾತ್ರಕ್ಕೆ ಬಡತನ ನಿವಾರಣೆಯಾಗೋದಿಲ್ಲ ಅಂತ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ರು. ಇದಾದ ಮೇಲೂ DK Shivakumar ಹೋಗಿ ಪುಣ್ಯ ಸ್ನಾನ ಮಾಡ್ಕೊಂಡು ಬಂದ್ರು. RSS Congress ಸಿದ್ಧಾಂತಕ್ಕೆ ತದ್ವಿರುದ್ಧ ಅಂತ ಗೊತ್ತಿದ್ರೂ RSS ಗೀತೆ ಹಾಡ್ತಾರೆ. ಈ ಎಲ್ಲಾ ವೈರುಧ್ಯಗಳಿಗೆ ಸೂಕ್ತ ಸಮಯದಲ್ಲಿ ಉತ್ತರ ಕೊಡ್ತೀನಿ ಅಂತ ಅಸಮಾಧಾನವನ್ನು ಕೂಡ ಹೊರಹಾಕ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಪ್ರಬುದ್ಧ ಮತ್ತು ಸಮೃದ್ಧ ಭಾರತ ನಿರ್ಮಾಣ ಆಗಬೇಕು ಅಂದ್ರೆ ಭಾರತದ ಪ್ರತಿ ಪ್ರಜೆಯೂ RSSಗೆ ತಾಕಿದ ಗಾಳಿಯೂ ನಮಗೆ ಸೋಕಬಾರದು ಅನ್ನೋ ಪ್ರತಿಜ್ಞೆ ಕೈಕೊಳ್ಬೇಕು ಅಂತ. ಜನಾಂಗೀಯ ದ್ವೇಷ, ವರ್ಣಾಶ್ರಮದ ಕ್ರೌರ್ಯಗಳನ್ನ ಒಳಗೊಂಡ ನಾಜಿವಾದ, ಮನುವಾದಗಳನ್ನೇ ನರನಾಡಿ ರಕ್ತಗಳಲ್ಲಿ ಪ್ರವಹಿಸಿಕೊಂಡಿರೋ RSS ಅನ್ನೋ ವಿಷಕಾರಿ ಸಂಘಟನೆಯನ್ನ ಕಾಂಗ್ರೆಸ್ ಪಕ್ಷ ಎಂದಿಗೂ ಶತ್ರುವಾಗಿ ನೋಡುತ್ತೆ ಅಂತ ಪರೋಕ್ಷವಾಗಿ ತಿಳಿಸಿದ್ರು. ಇನ್ನು ಎಐಸಿಸಿ ಕಾರ್ಯದರ್ಶಿ PV Mohan ಕೊಯಮತ್ತೂರಿನ ಈಶಾ ಯೋಗ ಕೇಂದ್ರದಲ್ಲಿ ಸದ್ಗುರು ಜಗ್ಗಿ ವಾಸುದೇವ್ ನೇತೃತ್ವದಲ್ಲಿ ನಡೆದ ಮಹಾಶಿವರಾತ್ರಿ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಅಧ್ಯಕ್ಷ DK Shivakumar ಭಾಗಿಯಾಗೋದು ಸರಿಯಲ್ಲ. ನಾಯಕ ರಾಹುಲ್ ಗಾಂಧೀಜಿಯವರನ್ನ ಅಪಹಾಸ್ಯ ಮಾಡೋ, ಯಾವಾಗಲೂ RSSನ ನಿರೂಪಣೆಗಳ ಜೊತೆ ಹೊಂದಿಕೆಯಾಗೋ ವ್ಯಕ್ತಿಗೆ ಜಾತ್ಯತೀತ ಪಕ್ಷದ ಅಧ್ಯಕ್ಷನಾಗಿ ಮತ್ತು ಜಾತ್ಯತೀತ ಸರ್ಕಾರದ DCM ಆಗಿ ಸಾರ್ವಜನಿಕವಾಗಿ ಧನ್ಯವಾದ ಹೇಳೋದು, ಕೃತಜ್ಞತೆಯನ್ನು ವ್ಯಕ್ತಪಡಿಸೋದು ಪಕ್ಷದ ಕಾರ್ಯಕರ್ತರಿಗೆ ತಪ್ಪು ಸಂದೇಶ ಕೊಟ್ಟ ಹಾಗಾಗುತ್ತೆ ಅಂತ ಆಕ್ಷೇಪ ಹೊರಹಾಕಿದ್ರು. ನಮ್ಮ ಪಕ್ಷದ ಅಧ್ಯಕ್ಷರು ವೇದಿಕೆಯನ್ನ ಹಂಚಿಕೊಂಡು Amit Shah ಅವರ ಜೊತೆ ಇಡೀ ರಾತ್ರಿ ಕಳೀತಾರೆ ಅನ್ನೋದನ್ನ ಗ್ರಹಿಸಿಕೊಳ್ಳೋದಕ್ಕೆ ಕಷ್ಟವಾಗ್ತಾ ಇದೆ. ಪಕ್ಷದ ಪ್ರಗತಿ ಮತ್ತು ಬೆಳವಣಿಗೆಗೆ ರಾಜಿಯಾಗಬಾರದು. ದೃಢ ನಿಶ್ಚಯಕ್ಕೆ ಬದ್ಧತೆ ಬಹಳ ಮುಖ್ಯ. ಇದನ್ನ ನಿರ್ಲಕ್ಷಿಸಿದ್ರೆ ಪಕ್ಷದ ಸೈದ್ಧಾಂತಿಕ ನೆಲೆ ದುರ್ಬಲವಾಗಬಹುದು ಅಂತ ಹೇಳಿದ್ರು. ಇನ್ನು ದೆಹಲಿಯಲ್ಲಿ ಆದಂತಹ ಖಾಸಗಿ ಟಿವಿ ಕಾರ್ಯಕ್ರಮವೊಂದರಲ್ಲಿ ಮಾತನಾಡೋ ವೇಳೆ ಸರ್ಕಾರಿ ಗುತ್ತಿಗೆಗಳಲ್ಲಿ ಮುಸಲ್ಮಾನರಿಗೆ 4% ಮೀಸಲಾತಿ ನೀಡೋ ವಿಚಾರವಾಗಿ ಮಾತನಾಡಿದ್ದ DCM DK Shivakumar, ಅಲ್ಪಸಂಖ್ಯಾತರಿಗೆ ಕೋಟಾ ಕೊಡೋದಕ್ಕೆ ಸಂವಿಧಾನದಲ್ಲಿ ಕೆಲವು ಚೇಂಜಸ್ ಮಾಡಲಾಗುತ್ತೆ ಅನ್ನೋ ಅರ್ಥ ಬರೋ ಹಾಗೆ ಒಂದು ಹೇಳಿಕೆ ಕೊಟ್ಟಿದ್ರು. ಅದು ಸಂಸತ್ನಲ್ಲಿ ಕೋಲಾಹಲ ಸೃಷ್ಟಿಯಾಗೋ ಹಾಗೆ ಮಾಡಿತ್ತು. ಜೊತೆಗೆ ದೆಹಲಿಯ ಕಾಂಗ್ರೆಸ್ ನಾಯಕರಿಗೆ ಮುಜುಗರ ತಂದಿಟ್ಟಿತ್ತು. ಇನ್ನು ತಮಿಳುನಾಡಿನ ಕೊಯಮತ್ತೂರಿನ Esha Foundation ನಡೆಸಿದ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ Amit Shah ಅವರ ಜೊತೆ ವೇದಿಕೆ ಹಂಚಿಕೊಂಡ DK Shivakumar ಬಗ್ಗೆ ಸ್ವಪಕ್ಷೀಯರೇ ಬಹಿರಂಗ ಅಸಮಾಧಾನ ಹೊರಹಾಕಿದ್ರು. ರಾಹುಲ್ ಗಾಂಧಿ ಅವರನ್ನೇ ವ್ಯಂಗ್ಯ ಮಾಡಿದ್ದ ಬಿಜೆಪಿ ಮುಖಂಡ ಶಾ ಜೊತೆ ವೇದಿಕೆ ಹಂಚಿಕೊಂಡಿರೋದ್ರ ಬಗ್ಗೆ ಸಾಕಷ್ಟು ಅಸಮಾಧಾನ ವ್ಯಕ್ತವಾಗಿತ್ತು. ಇದು ಡಿಕೆಶಿ ಅವರು ಬಿಜೆಪಿಗೆ ಹತ್ತಿರವಾಗ್ತಾ ಇದ್ದಾರಾ ಅನ್ನೋ ಸಂದೇಶವು ಈ ಮೂಲಕ ರವಾನೆಯಾಗಿದ್ದು, ಅವರ ಪಾಲಿಗೆ ಪಕ್ಷದ ಒಳಗಿನ ಹಿಡಿತ ಕಮ್ಮಿಯಾಗೋ ಹಾಗೆ ಮಾಡಿದೆ ಅಂತಾನೂ ವಿಶ್ಲೇಷಿಸಲಾಯಿತು. ಇದರ ಜೊತೆಗೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಆರೋಪದ ಅಡಿ ಜೈಲಿನಲ್ಲಿದ್ದಾರೆ. ಲೋಕಸಭೆ ಚುನಾವಣೆಯ ವೇಳೆ ಲೈಂಗಿಕ ದೌರ್ಜನ್ಯದ ವಿಡಿಯೋಗಳು ರಿವೀಲ್ ಆದವು. ಇದು ರಾಜಕೀಯವಾಗಿ ಮಾಜಿ ಸಚಿವ HD Revanna ಹಾಗೂ ಮಾಜಿ ಪ್ರಧಾನಿ HD Deve Gowda ಅವರ ಕುಟುಂಬಕ್ಕೆ ಕಪ್ಪು ಚುಕ್ಕೆಯಾಗಿ ಪರಿಣಾಮ ಬೀರಿದ್ವು. ಪ್ರಜ್ವಲ್ ರೇವಣ್ಣ ರಾಜಕೀಯ ಜೀವನ ಹೆಚ್ಚು ಕಮ್ಮಿ ಮುಕ್ತಾಯವಾದ ಹಾಗಾಯಿತು. ಮಾಜಿ ಪ್ರಧಾನಿ HD Deve Gowda ಕುಟುಂಬದ ವಿರುದ್ಧ ಷಡ್ಯಂತ್ರ ಮಾಡಿದ್ದು DK Shivakumar ಅನ್ನೋದಾಗಿ HD Kumaraswamy ಗಂಭೀರ ಆರೋಪ ಮಾಡಿದ್ರು. ಇದು ಕೂಡ ಚರ್ಚೆಗೆ ಗ್ರಾಸವಾಯಿತು. ವಕೀಲ ದೇವರಾಜು ಹಾಗೆ ಕಾಂಗ್ರೆಸ್ ಮುಖಂಡ LR Shivaramegowda ಅವರ ಜೊತೆ ಶಿವಕುಮಾರ್ ಮಾತನಾಡಿದ್ದಾರೆ ಎನ್ನಲಾದ ಪ್ರಜ್ವಲ್ ಪ್ರಕರಣದ ಸಂಬಂಧ ಮಾಡಿದ ಮಾತುಕತೆ ಆಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಿಡುಗಡೆಯಾಗಿದ್ದು ಅವರ ವಿರುದ್ಧ ಒಂದಷ್ಟು ಆರೋಪಗಳಿಗೆ ಎಡೆ ಮಾಡಿಕೊಡ್ತು. ಇನ್ನು ಕೆಪಿಸಿಸಿ ಅಧ್ಯಕ್ಷರೂ ಆಗಿರೋ ಡಿಸಿಎಂ DK Shivakumar 2023ರ ವಿಧಾನಸಭಾ ಎಲೆಕ್ಷನ್ಗೂ ಮುಂಚೆ ಪಕ್ಷವನ್ನ ಸಂಘಟನೆಗೊಳಿಸಿದ್ರು. ಪಕ್ಷದ ನಾಯಕರನ್ನ ಒಗ್ಗೂಡಿಸೋದ್ರ ಜೊತೆಗೆ ರಾಜಕೀಯ ರಣತಂತ್ರ ರೂಪಿಸಿದ್ರು. ಚುನಾವಣಾ ಪ್ರಚಾರದಲ್ಲೂ ಕೂಡ ರಣತಂತ್ರ ರೂಪಿಸಿದ್ರು. ಕಾಂಗ್ರೆಸ್ ಪಕ್ಷ ಹೆಚ್ಚು ಸ್ಥಾನ ಗಳಿಸೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವರ್ಚಸ್ಸು, ಶ್ರಮದ ಜೊತೆಗೆ ಡಿಕೆಶಿ ಅವರ ತಂತ್ರಗಾರಿಕೆ ಹೆಲ್ಪ್ ಮಾಡಿತ್ತು. DK Shivakumar ಮಾಡಿದ ಪಕ್ಷದ ಸಂಘಟನೆಗೆ ಹೈಕಮಾಂಡ್ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿತ್ತು. ಆದರೆ ರಾಜ್ಯದಲ್ಲಿ ಸರ್ಕಾರ ರಚನೆಯಾಗ್ತಾ ಇದ್ದ ಹಾಗೆ DK Shivakumar ಅವರ ವರಸೆಯೇ ಬದಲಾಗ್ತಾ ಹೋಯಿತು. ಸಿಎಂ ಆಕಾಂಕ್ಷಿಯಾಗಿದ್ರು ಅವರನ್ನ ಹೈಕಮಾಂಡ್ ಮನವೊಲಿಕೆ ಮಾಡಿ ಉಪಮುಖ್ಯಮಂತ್ರಿ ಸ್ಥಾನಕ್ಕೊಪ್ಪಿಸ್ತು. ಡಿಕೆ ಶಿವಕುಮಾರ್ಗೆ ಸಿಎಂ ಆಗಿಲ್ಲ ಅನ್ನೋ ನೋವು ಇನ್ನೂ ಕೂಡ ಇದೆ. ಇದರ ಜೊತೆಗೆ ಇತ್ತೀಚೆಗೆ ಅವರ ನಡೆ ನುಡಿಗಳನ್ನ ಗಮನಿಸಿದ್ರೆ ಅವರಿಗಿರೋ ಅಸಮಾಧಾನಗಳು ಈ ರೀತಿ ವ್ಯಕ್ತವಾಗ್ತಿದೆ ಅಂತಾನೆ ಹೇಳಲಾಗ್ತಾ ಇದೆ. ಇನ್ನು ರೀಸೆಂಟ್ ಆಗಿ ಒಂದು ಹೇಳಿಕೆಯನ್ನ ಕೊಟ್ಟರು, ಚಾಮುಂಡಿ ಬೆಟ್ಟ ಕೇವಲ ಹಿಂದೂಗಳಿಗೆ ಸೇರಿದಲ್ಲ ಅನ್ನೋ ರೀತಿಯಲ್ಲಿ. ನಂತರ ಅದನ್ನ ತಿರುಚಲಾಗಿದೆ ಅಂತ ತೇಪೆ ಹಚ್ಚೋ ಪ್ರಯತ್ನವನ್ನ ಕೂಡ ಮಾಡಿದ್ರು. ಆದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಆದಿಯಾಗಿ ಅನೇಕ ಮುಖಂಡರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ಹಿಂದೂಗಳನ್ನ ಯಾವಾಗಲೂ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸಲಾಯಿತು. ಇದಕ್ಕೆ DK Shivakumar ಅವರು ಏನೇ ಸಮರ್ಥನೆಯನ್ನ ಕೊಟ್ಟರೂ ಕೂಡ ಎಷ್ಟು ಡ್ಯಾಮೇಜ್ ಆಗಬೇಕೋ ಅಷ್ಟು ಡ್ಯಾಮೇಜ್ ಆಗಿ ಹಿಂದೂಗಳ ಕೆಂಗಣ್ಣಿಗೆ ಕೂಡ ಗುರಿಯಾದರು. ಹಾಗೆ ಇದಕ್ಕೂ ಮುಂಚೆ ನೆನಪಿರಬಹುದು ನಿಮಗೆ, RCB ಗೆಲುವಿನ ಸಂಭ್ರಮಾಚರಣೆಯ ಕ್ರೆಡಿಟ್ ತೆಗೆದುಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಅಭಿನಂದನಾ ಸಮಾರಂಭವನ್ನ ಆಯೋಜನೆ ಮಾಡಲಾಯಿತು. 11 ಮಂದಿ ಕಾಲ್ತುಳಿತ ಉಂಟಾಗಿ ಸಾವನ್ನಪ್ಪಿದ್ರು. ಪೊಲೀಸ್ ಭದ್ರತೆಯ ವೈಫಲ್ಯ ಅಂತ ಮೇಲ್ನೋಟಕ್ಕೆ ಹೇಳಿದ್ರು. ಇದಕ್ಕೆ ಮೂಲ ಕಾರಣ DK Shivakumar ಅನ್ನೋ ಅಭಿಪ್ರಾಯಗಳು ಕೂಡ ವ್ಯಕ್ತವಾಯಿತು. ಕಾಂಗ್ರೆಸ್ ಪಕ್ಷದಲ್ಲೇ ಇದ್ರ ಬಗ್ಗೆ ವಿರೋಧ ವ್ಯಕ್ತವಾಯಿತು. ಸಿದ್ದರಾಮಯ್ಯನವರ ಜೊತೆಗೆ ಅವರ ಆಪ್ತರು ಸಭೆ ನಡೆಸಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಜೆಡಿಎಸ್ ಜಂಟಿಯಾಗಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಡಿಕೆಶಿ ವಿರುದ್ಧವೇ ಟೀಕಾ ಪ್ರಹಾರ ನಡೆಸಿತು. ಹೀಗೆ DK Shivakumar ಅವರ ಮೇಲೆ ಸಾಕಷ್ಟು ಆರೋಪಗಳು ಕೇಳ್ಬರೋದಕ್ಕೆ ಶುರುವಾಯಿತು ಸರ್ಕಾರ ರಚನೆ ಆದಾಗ್ಲಿಂದ. ಹೀಗಿರುವಾಗ ಇವರ ರಾಜಕೀಯ ಹಿನ್ನಡೆಗೆ ಇಷ್ಟೆಲ್ಲವೂ ಕೂಡ ಕಾರಣ ಆಗಬಹುದು. ಸಿಎಂ ಆಗೋ ಕನಸು ಬೇರೆ ಕಾಣ್ತಾ ಇದ್ದಾರೆ. 2.5 ವರ್ಷ ಮುಗಿದಾಗಿದೆ. ಮುಂದಿನ ಅವಧಿಗಂತೂ ಅದು ಅಸಾಧ್ಯ ಅಂತಾನೆ ಹೇಳಲಾಗ್ತಾ ಇದೆ. ಆದರೂ ತೆರೆಮರೆಯ ಪ್ರಯತ್ನಗಳನ್ನ ಮಾಡ್ತಾ ಇದ್ರು. ಇನ್ನು ಇದೇ ಸರಿಯಾದ ಟೈಮ್ ಅಂತ ಜಾಗೃತರಾಗಿರೋ ಸಿದ್ದರಾಮಯ್ಯ ಬಣದ ನಾಯಕರು ಡಿಕೆಶಿ ಅವರ Hindu ಪರ ಹಾಗೆ RSS ಪರ ನಿಲುವುಗಳ ಬಗ್ಗೆ ಇರೋ ಅವರ ಹೇಳಿಕೆಗಳನ್ನ ಪಟ್ಟಿ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ಕಳಿಸೋದಕ್ಕೆ ರೆಡಿಯಾಗಿದ್ದಾರಂತೆ. ಒಟ್ನಲ್ಲಿ DK Shivakumar ಅವರ ರಣತಂತ್ರ ಈಗ ಅವರಿಗೆ ತಿರುಗುಬಾಣವಾಗುವ ಸಾಧ್ಯತೆ ಕಾಣಿಸ್ತಾ ಇದೆ. ಬಿಸಿ ತಟ್ಟಿರೋ ಕಾರಣಕ್ಕಾಗಿಯೇ DK Shivakumar ಅವರು ಮನಸ್ಸಿಲ್ಲದ ಮನಸ್ಸಿನಿಂದ ಕ್ಷಮೆ ಕೇಳಿದ್ರು ಅಂತಾನೂ ಹೇಳಲಾಗ್ತಾ ಇದೆ. ಈ ಘಟನೆಗಳನ್ನು ಆಧರಿಸಿ ಹೈಕಮಾಂಡ್ ಏನಾದರೂ ಇವರ ವಿರುದ್ಧ ಕ್ರಮಕ್ಕೆ ಮುಂದಾಗತ್ತಾ?
ವಾರ್ನಿಂಗ್ ಏನಾದರೂ ಕೊಡುತ್ತಾ? ನಂತರದಲ್ಲಿ ಡಿಕೆಶಿ ಅವರ ನಡೆ ಏನಾಗಿರಬಹುದು? ಕಾದು ನೋಡಬೇಕು.